ನಾನು ಏನು ಮಾಡಲಿ, ನಾನು ಏನು ಮಾಡಲಿ ಇವಾಗ? ಯಾಕೆ ಹಿಂಗಾಗೋಯ್ತು? ನನಗೆ ನನ್ನ ಮಗು ಬೇಕು, ಮಗು ಬೇಕು. ಹಿಂಗಾಗ್ಬಾರ್ದು, ಹಿಂಗಾಗ್ಬಾರ್ದಿತ್ತು ನನಗೆ. ಸ್ವಾತಿ ಬೇಬಿ, ಏನಾಯ್ತಮ್ಮ? ಯಾಕೆ ಇಲ್ಲಿ ಕೂತಿದ್ಯಾ? ರೂಮಲ್ಲಿ ರೆಸ್ಟ್ ಮಾಡೋದು ತಾನೆ, ಇಲ್ಲಿ ಬಂದು ಏನ್ ಮಾಡ್ತಿದ್ಯಾ? ಹೋಗು ಮಲ್ಕೋ. ಇಲ್ಲ ಅಮ್ಮ, ನಂಗೆ ನನ್ನ ಮಗು ಬೇಕು. ಸ್ವಾತಿ, ಯಾಕೆ ಹಿಂಗೆ ಹಠ ಮಾಡ್ತೀಯಾ? ನಿನಗೆ ಎಲ್ಲ ಗೊತ್ತು ತಾನೆ, ಆದ್ರೆ ಹಿಂಗೆ ಹಠ ಮಾಡಿದ್ರೆ ನಾನು ಏನಮ್ಮ ಮಾಡಲಿ? ಪ್ಲೀಸ್ ಅರ್ಥ ಮಾಡ್ಕೋ, ಪರಿಸ್ಥಿತಿನ ಅರ್ಥ ಮಾಡ್ಕೋ, ಬೇರೆ ದಾರಿ ಇಲ್ಲ. ನನಗೆ ಯಾಕಮ್ಮ ಹಿಂಗಾಯ್ತು? ಮಾಮ್, ಇಷ್ಟು ಕೋಟಿ ಕೋಟಿ ದುಡ್ಡು ಇಟ್ಕೊಂಡು ಏನಕ್ಕೆ ಪ್ರಯೋಜನ ಆಯ್ತು ಮಾಮ್? ನಿನ್ ದುಡ್ಡು ಯಾತಕ್ಕೆ ಪ್ರಯೋಜನ ಆಯ್ತು? ಮಗುನ ಉಳ್ಸ್ಕೊಳಕ್ಕಾಗಿಲ್ಲ ನಿನ್ ಕೈಲಿ. ಬೇಬಿ ಪ್ಲೀಸ್ ಹಂಗೆಲ್ಲ ಮಾತಾಡ್ಬೇಡ, ನನ್ನ ಕೈಲಿ ಏನೂ ಆಗಿಲ್ಲ ಅಮ್ಮ, ನೀನ ಮನೆಗೆ ಹೋಗ್ಬಾರ್ದಿತ್ತು. ಮಾಮ್, ಕಾಂತರಾಜ್ ಫೋನ್ ಮಾಡಿದ ಮಾಮ್. ನೀನ್ ಯಾಕೆ ಅವ್ನು ಫೋನ್ ರಿಸೀವ್ ಮಾಡಿದೆ? ಮತ್ತೆ ಇನ್ಯಾವತ್ತೂ ನೀನು ಅಲ್ಲಿ ಹೋಗ್ಬಾರ್ದು ತಾನೆ, ನೀವು ಡೈವರ್ಸ್ ಕೊಟ್ಬಿಡು. ಮಾಮ್, ಏನು ಮಾಮ್ ಹೇಳ್ತಿದ್ಯಾ? ನಂಗೆ ಮನೆಗೆ ಹೋಗಕ್ಕೆ ಇಷ್ಟ ಇಲ್ಲ ಸರಿ, ಆದ್ರೆ ಅವನಿಗೆ ಡೈವರ್ಸ್ ಕೊಡು ಅಂದ್ರೆ ಹೆಂಗೆ? ಆಗಲ್ಲ ಮಾಮ್, ಆಗಲ್ಲ. ಅವನು ಇಲ್ಲಿಗೆ ಬರಕ್ಕೆ ಹೇಳಿದ್ದೀನಿ, ನನ್ಗಂತೂ ಅಲ್ಲಿಗೆ ಹೋಗಕ್ಕೆ ಇಷ್ಟ ಇಲ್ಲ. ಆ ಪೂಜನ್ ಮುಂದೆ ನಾನು ಚೀಪ್ ಆಗೋದ್ನಲ್ಲ ಮಾಮ್, ನಾನೇ ಸೋತ್ಬಿಟ್ನಲ್ಲ. ಆ ಮನೆಗೆ ಮತ್ತೆ ಹೆಂಗ್ ಹೋಗಕ್ಕಾಗುತ್ತೆ ಮಾಮ್? ಇನ್ ಯಾವತ್ತೂ ಆ ಕಡೆ ಹೋಗಲ್ಲ. ಆ ಪೂಜನ್ ನಂಗೆ ಮುಖ ತೋರ್ಸಕ್ಕಾಗಲ್ಲ. ಬೇಬಿ, ಅದನ್ನೆಲ್ಲ ತಲೆಗೆ ಹಾಕೋಬೇಡ, ನಿನ್ಗೆ ಇವಾಗ ತುಂಬಾ ರೆಸ್ಟ್ ಮುಖ್ಯ, ಹೋಗು ರೆಸ್ಟ್ ಮಾಡು. ಒಂದೇ ಸಮನ ಹೇಳ್ತಿದ್ಯಾ ಅವತ್ತಿಂದ. ಏನ್ ಮಾಡ್ಲಿ ಮ್ಯಾಮ್, ಏನ್ ಮಾಡ್ಲಿ? ಆ ಪೂಜನ್ ಮುಂದೆ ಸೋತ್ಬಿಟ್ನಲ್ಲ, ಅದೇ ತುಂಬಾ ಬೇಜಾರಾಗ್ತಿರೋದು ನನಗೆ. ಅವಳು ತುಂಬಾ ಖುಷಿಯಾಗಿರುತ್ತೆ, ನನ್ನ ಮಗು ಈ ರೀತಿ ಆಯ್ತಲ್ಲ ಅಂತ ತುಂಬಾ ಖುಷಿ ಪಟ್ಟಿರ್ತಾಳೆ. ಅವಳೇ ಆಸೆ ಪಟ್ಟಿರ್ತಾಳೆ ನನ್ಗೆ ಈ ರೀತಿ ಎಲ್ಲ ಆಗ್ಬೇಕು ಅಂತ. ಅದಕ್ಕೆ ನನ್ಗೆ ಹಿಂಗಾಗಿದ್ದು. ಇವತ್ತು ನನ್ನ ಈ ಪರಿಸ್ಥಿತಿಗೆ ಅವಳೇ ಕಾರಣ ಮಾಮ್, ಆ ಪೂಜೆನೇ ಕಾರಣ. ಅವಳ ಮುಂದೆ ಚೆನ್ನಾಗಿ ಮೆರಿಬೇಕು ಅನ್ಕೊಂಡೆ, ನನಗ್ ಮಗು ಆಗಿ ಆ ಮನೇಲಿ ಅವಳಿಗೆ ಅವಳ ಮಗುಗೆ ಯಾವ ಸ್ಥಾನನೂ ಸಿಗ್ಬಾರ್ದು ಅಂತ ಅನ್ಕೊಂಡೆ. ಆದ್ರೆ ನನ್ಗೆ ಹಿಂಗ್ ಆಗೋಯ್ತಲ್ಲ ಮಾಮ್, ನಂಗೆ ಎಷ್ಟು ಬೇಜಾರಾಗ್ತಿದೆ ಗೊತ್ತಾ? ಅವಳ ಮುಂದೆ, ಬಿಕಾರಿ ಮುಂದೆ ಏನೇನು ಇಲ್ಲ, ಯಾವ್ದೋ ಹಳ್ಳಿ ಕೊಂಪೆಯಿಂದ ಬಂದಿರೋಳ ಮುಂದೆ ಕೋಟ್ಯಾಧೀಶ್ವರಿ ಮಗಳು ನಾನು, ನನ್ ಝೀರೋ ಆಗ್ಬಿಟ್ನಲ್ಲ ಮಾಮ್. ಅದಕ್ಕೆ ಆ ಮನೆಗೆ ಯಾವತ್ತೂ ಕಾಲಾಕಲ್ಲ, ಮಾಮಿಂದ ಮನೆಗೆ ಮಾಮಿಂದಲೂ ಮಾತಾಡ್ಸಲ್ಲ, ನಂಗೆ ಯಾರು ಬೇಡ. ಆದ್ರೆ ನನ್ನ ಗಂಡನ ಇಲ್ಲೇ ಬರಕ್ಕೆ ಹೇಳಿದ್ದೀನಿ, ಫೋನ್ ಮಾಡಿದ, ನಿಮ್ಮನ್ನ ನೋಡ್ಬೇಕು ಬಾ ಅಂತಂದೆ. ಬೇಬಿ, ಅವ್ರ ಸಂಬಂಧನೇ ಬೇಡ ಅಂತಂದೆ ತಾನೆ? ನಿನ್ಗೂ ನಿನ್ ಗಂಡಂಗೂ ಡೈವರ್ಸ್ ಕೊಡಿಸ್ಬೇಕು ಅಂತ ನಾನು ಅನ್ಕೊಂಡಿದ್ರೆ ನೀನ್ ಅವನೇ ಬೇಕು ಅಂತಿದ್ಯಲ್ಲ. ಇಲ್ಲ ಮಾಮ್, ಇಲ್ಲ, ನಾನು ನನ್ನ ಗಂಡನ ತುಂಬಾ ಇಷ್ಟಪಡ್ತೀನಿ, ಅವನಿಲ್ದೆ ನಂಗೆ ಇರೋಕ್ಕಾಗಲ್ಲ ಮಾಮ್. ಇವಾಗ ನನ್ನ ಮಗುನೂ ಇಲ್ಲ, ಇವನು ಇಲ್ಲದೆ ನಾನು ಹೆಂಗಿರ್ಲಿ ಮಾಮ್? ಪ್ಲೀಸ್ ಮಾಮ್, ಡೈವರ್ಸ್ ಗಿವರ್ಸ್ ಅಂತೆಲ್ಲ ಮಾತಾಡ್ಬೇಡ. ಬೇಬಿ ಪ್ಲೀಸ್, ನೀನು ಹಂಗೆಲ್ಲ ಅಂದ್ರೆ ನಾನು ಇಲ್ಲೇ ಇರಲ್ಲ, ಹೊರಟೋಗ್ತೀನಿ ಅಷ್ಟೇ. ಅವನಿಲ್ಲಿಗೆ ಬರ್ತಿದ್ದಾನೆ, ಅವನಿಗೆ ಬೇಜಾರಾಗೋ ರೀತಿ ಮಾತಾಡ್ಬೇಡ. ಇನ್ನು ನಾವಿಬ್ರು ಇಲ್ಲೇ ಇರ್ತೀವಿ. ಸರಿ ಆಯ್ತು, ನೀನ್ ಮಾತ್ರ ಹೋಗ್ಬೇಡ, ನಿನ್ ಗಂಡ ಇಲ್ಲೇ ಬಂದಿರ್ಬೇಕು. ನೀನ್ ಇಷ್ಟ ಹೇಳಿದ್ಮೇಲೆ ಯಾಕೆ ಬೇರೆ ಮಾಡ್ಲಿ? ಆದ್ರೆ ನೀವಿಬ್ರು ಮಾತ್ರ ಚೆನ್ನಾಗಿರ್ಬೇಕು, ನೀನ್ ಆ ಮನೆಗೆ ಯಾವತ್ತೂ ಹೋಗ್ಬಾರ್ದು. ನಿನ್ ಗಂಡನೂ ಅಷ್ಟೇ ಇಲ್ಲೇ ಇರ್ಬೇಕು. ಹೌದು ಮ್ಯಾಮ್, ನಾನು ಹೋಗಲ್ಲ. ಸರಿ ಆಯ್ತು, ಹೋಗಿ ರೆಸ್ಟ್ ಮಾಡು. ಊಟ ತಿಂಡಿನೂ ಸರಿಯಾಗಿ ಮಾಡ್ತಿಲ್ಲ, ಹಿಂಗ್ ಅಳ್ತಾನೆ ಕೂತ್ಕೊಂಡ್ರೆ ಹೆಂಗೆ ಬೇಬಿ? ನಿನ್ನ ಈ ರೀತಿ ನೋಡಕ್ ಆಗ್ತಿಲ್ಲಮ್ಮ ನನ್ಗೆ. ಮಾಮ್, ನನ್ನ ಮಗು, ನನ್ನ ಮಗು, ನಾನು ಎಷ್ಟು ಕಾಳಜಿ ಮಾಡ್ತಿದ್ದೆ ಮಾಮ್, ಆದ್ರೆ ಈ ರೀತಿ ಆಗೋಯ್ತಲ್ಲ, ಇನ್ಯಾವತ್ತು ನನಗೆ ಮಕ್ಕಳೇ ಆಗಲ್ವಲ್ಲ ಮಾಮ್. ಮಾಮ್, ನನಗೆ ಮಕ್ಕಳಾಗಲ್ಲ, ಇನ್ಯಾವತ್ತೂ ಆಗಲ್ವಲ್ಲ ಮಾಮ್.
ಮಾಮ್, ನನಗೆ ಯಾವತ್ತೂ ಮಕ್ಕಳೇ ಆಗಲ್ಲ ಮಾಮ್. ಅಯ್ಯೋ ಬೇಬಿ, ಬೇಬಿ ಏನಾಯ್ತು ಬೇಬಿ? ಮಾಮ್ ಏನು ಗೊತ್ತಾ ಮಾಮ, ಅಯ್ಯೋ ನನಗೆ ಎಷ್ಟು ಬೇಜಾರಾಗ್ತಿದೆ ಅಂದರೆ ಮಾಮ, ಆ ಪೂಜನ್ ಮುಂದೆ ನಾನು ಸೋ ಹಾಕ್ಬಿಟ್ನಲ್ಲ ಮಾಮ ನನ್ನ ಮಗು. ಇಲ್ಲ ಮಾಮ್, ಇಲ್ಲ, ನನಗೇನೂ ಆಗಿಲ್ಲ, ನನ್ನ ಹೊಟ್ಟೆಲೇ ಇದೆ ಮಾಮ್ ನನ್ನ ಮಗು. ನೀನು ಸುಮ್ಮನೆ ಏನೇನೋ ಅನ್ಕೋತೀಯ. ಅಯ್ಯೋ ಬೇಬಿ, ಏನಾಯ್ತಮ್ಮ ನಿನಗೆ? ಯಾಕೆ ಹಿಂಗೆ ಆಡ್ತಿದ್ಯಾ? ನನಗೇನೂ ಆಗಿಲ್ಲ ಮಾಮ್, ನನ್ನ ಮಗು ನನ್ನ ಹೊಟ್ಟೆಲೇ ಇದೆ, ನನ್ನ ಮಗುಗೆ ಏನೂ ಆಗಿಲ್ಲ, ನನ್ನ ಮಗು ಆರಾಮಾಗಿದೆ ಹೊಟ್ಟೆಲಿ. ಕಂದ, ಆದಷ್ಟು ಬೇಗ ನಿನ್ ಮುಖ ನೋಡ್ಬೇಕು ಅನ್ಸ್ತಿದೆ. ಇನ್ನು ಎಷ್ಟು ದಿನ ಕಾಯ್ಬೇಕು? ನಿನ್ಗೆ ಅಮ್ಮನ ಮುಖ ನೋಡ್ಬೇಕು ಅಂತ ಅನ್ನಿಸ್ತಿಲ್ವಾ ಕಂದ ನಿನ್ಗೆ? ಯಾಕೆ ಇನ್ನು ನಾನು ನೋಡಕ್ ಬಂದಿಲ್ಲ ನೀನು? ನಾನು ಎಷ್ಟು ಕಾಯ್ತಾ ಇದ್ದೀನಿ ಗೊತ್ತಾ ನಿನ್ಗೆ? ಬೇಗ ಬಾ, ನಿನ್ಗೋಸ್ಕರ ಎಲ್ಲರೂ ಕಾಯ್ತಾ ಇದ್ದೀವಿ. ನಾನು, ನಿಮ್ಮ ಡ್ಯಾಡಿ, ನಿಮ್ಮ ಅಜ್ಜಿ, ನಿಮ್ಮ ತಾತ. ನಿಮ್ಮ ಅಜ್ಜಿ ತಾತ ಅಂದ್ರೆ ನಮ್ಮಪ್ಪ ಅಮ್ಮ. ನಿಮ್ಮ ಡ್ಯಾಡಿ ಇದಾರಲ್ಲ, ಅವ್ರ ಅಪ್ಪ ಅಮ್ಮಂಗೆ ನೀನ್ ಇಷ್ಟನೇ ಇಲ್ಲ. ಆಮೇಲೆ ನನಗೊಬ್ಳು ಎನಿಮಿ ಇದ್ದಾಳೆ ಪೂಜಾ ಅಂತ, ಅವಳಿಗೂ ಅಷ್ಟೇ ನೀನಂದ್ರೆ ಇಷ್ಟ ಇಲ್ಲ. ಯಾರ ಕಣ್ಗೂ ಬೀಳ್ಬೇಡ ಆಯ್ತಾ? ನಾವಿಬ್ರು ಎಲ್ಲಾದ್ರೂ ದೂರ ಹೋಗೋಣ. ಸ್ವಾತಿ, ಏನ್ ಮಾಮ್, ಯಾಕೆ ಹುಚ್ಚುಚ್ಚಾಕಾಡ್ತಿದ್ಯಾ? ಏನಾಯ್ತು ನಿನ್ಗೆ? ಇಷ್ಟೊತ್ತು ಚೆನ್ನಾಗೇ ಇದೆಯಲ್ಲ. ಅಯ್ಯೋ ನನ್ಗೇನಾಗಿದೆ ಮಾಮ್, ನಾನು ಈಗಲೂ ಚೆನ್ನಾಗಿ ಅಲ್ಲ. ಏನ್ ಗೊತ್ತಾ ಮಾಮ್, ನನ್ನ ಮಗು ಅಜ್ಜಿ ಚೆನ್ನಾಗಿದ್ಯಾ ಅಂತ ಕೇಳ್ತಿದೆ ನಿನ್ನೆ. ಪ್ಲೀಸ್ ಬೇಬಿ, ನೀನು ಇಷ್ಟೊಂದು ತಲೆ ಹಚ್ಕೋಬೇಡ, ಬಿಟ್ಟಾಕು. ಯಾಕೆ ನಿನಗೆ ಗೊತ್ತಿಲ್ವಾ? ಏನ್ ಗೊತ್ತಿಲ್ವಾ? ನಿನ್ಗೇನು ಗೊತ್ತಿಲ್ಲ ಮಾಮ್, ಸುಮ್ಮನೆ ಹೋಗು. ಸ್ವಾತಿ, ಜೋರಾಗಿ ಕಿರ್ಚ್ಬೇಡ, ನನ್ನ ಮಗುಗೆ ಡಿಸ್ಟರ್ಬ್ ಆಗುತ್ತೆ. ಇಷ್ಟೊತ್ತು ಚೆನ್ನಾಗೇ ಮಾತಾಡ್ತೀಯಲ್ಲಮ್ಮ, ಸಡನ್ನಾಗಿ ಏನಾಯ್ತು? ಎಲ್ಲಿಲ್ವಾ, ನನ್ನ ಮಗುಗೆ ಡಿಸ್ಟರ್ಬ್ ಆಗುತ್ತೆ, ಮಲ್ಕೋಬೇಕು ಇರು. ಬೇಬಿ ಮಲ್ಕೋತಿದ್ಯಾ? ಮಲ್ಕೋ ಮಲ್ಕೋ, ಯಾರು ನಿನಗೆ ಡಿಸ್ಟರ್ಬ್ ಮಾಡಲ್ಲ, ಆರಾಮಾಗಿ ಮಲ್ಕೋ. ನಿದ್ದೆ ಬರ್ತೀವ ನಿಂಗೆ? ಹಾಡೆಲ್ಲ ಹೇಳ್ತೀನಿ. ಕಂದ ಕಂದ ಆಲಿಸು ಬಾರ, ಕೊಂಚ ದಿವಸ ಒಳಗೆ ಆಡು, ಈ ಗರ್ಭಾನಿ ನಿನಗೆ ಮೈದಾನವಮ್ಮ, ತಾನಾನ ನಾನಾನ. ಅಯ್ಯೋ ಬೇಬಿ, ನಂಗೆ ಹಾಡೇ ಬರ್ತಿಲ್ಲ, ನಿನಗೋಸ್ಕರ ಚೆನ್ನಾಗಿ ಹಾಡು ಕಲ್ತ್ಕೋತೀನಿ, ಚೆನ್ನಾಗಿ ಮಲಗಿಸ್ಬೇಕಲ್ವಾ ಅದಕ್ಕೆ. Swathi, this is too much, ತುಂಬ ಇದಾಗಾಡ್ತಿದ್ಯಾ, ಯಾಕೆ ಹಿಂಗೆ ಆಡ್ತಿದ್ಯಾ? ಏನಾಯ್ತು? ಬಾ ಆಸ್ಪತ್ರೆಗೆ ಹೋಗಿ ಬರೋಣ. ವೈ ಮಾಮ್, ಆಸ್ಪತ್ರೆಗೆ ಯಾಕೆ? ನನ್ಗೇನಾಗಿಲ್ವಲ್ಲ, ನಾನು ನನ್ನ ಮಗು ಇಬ್ರು ಚೆನ್ನಾಗಿ ಆರಾಮಾಗಿದ್ದೀವಿ, ನಾನೇ ಆಸ್ಪತ್ರೆಗೆ ಬರಬೇಕು? ನಾನು ಬರಲ್ಲ, ಬೇಕಿದ್ರೆ ನೀನೇ ಹೋಗು. ಛೇ ಸ್ವಾತಿ, ಎಲ್ಲೆಲ್ಲ ಹೋಗ್ಬೇಡ ದಯವಿಟ್ಟು ಪ್ಲೀಸ್. ನಿನ್ಗೇನಾಗಿದೆ? ನಿನ್ ಮಗು ಇಲ್ಲ, ನಿನ್ ಮಗು ಹೊಟ್ಟೆಲೆ ಸತ್ತೋಯ್ತು, ಯಾವತ್ತು ನಿನಗೆ ಮಕ್ಕಳಾಗಲ್ಲ, ಈ ಸತ್ಯನ ಒಪ್ಕೋ ಒಪ್ಕೋ. ನಿನ್ ಮಗು ಇಲ್ಲ, ನಿನ್ ಮಗು ಸತ್ತೋಯ್ತು, ಮುಂದೆ ನಿಂಗೆ ಮಕ್ಕಳಾಗಲ್ಲ, ಇದೇ ಸತ್ಯ, ಇದನ್ನ ನೀನ್ ಅರ್ಥ ಮಾಡ್ಕೋ, ವಿಷಯ ಜೀರ್ಣ ಮಾಡ್ಕೋ ಸ್ವಾತಿ. ಏನು ನನ್ ಮಗು ಸತ್ತೋಯ್ತು ಅಂತೀಯ? ಹೊಟ್ಟೆಲ್ಲ ಚೆನ್ನಾಗಿದೆ, ಸತ್ತೋಯ್ತು ಅಂತೀಯಲ್ಲ ಮಾಮ್, ಮುಂದೆ ಮಕ್ಕಳಾಗಲ್ಲ ಅಂತೀಯ? ಸ್ವಾತಿ, ಬಿಡಮ್ಮ ಬಿಡಮ್ಮ ಸ್ವಾತಿ. ಮತ್ತೆ ನನ್ನ ಮಗುನೇ ಸತ್ತೋಯ್ತು ಅಂತೀಯ? ಅವಾಗಿಂದ ನೋಡ್ತಾ ಇದ್ದೀನಿ, ಸತ್ತೋಯ್ತು ಅಂತೀಯ, ಮುಂದೆ ಮಕ್ಳಾಗಲ್ಲ ಅಂತೀಯ, ಏನೇನು ಹೇಳ್ತೀಯಲ್ಲ? ನನ್ನ ಮಗು ನನ್ನ ಹೊಟ್ಟೆಲೇ ಇದೆ, ಚೆನ್ನಾಗಿರೋ ಮಗುನ ಸತ್ತೋಯ್ತು ಅಂತೀಯ. ಯಾಕೆ ಮಾಮ್, ಯಾಕೆ? ನನ್ನ ಮಗು ವಿಷಯಕ್ಕೆ ಬಂದ್ರೆ ಎತ್ತು ತಾಯಿ ಅಂತ ನೋಡಲ್ಲ, ನಾನ್ ಸುಮ್ಮನೆ ಇರಲ್ಲ ಮಾತ್ರ. ಅಯ್ಯೋ ಬಿಡಮ್ಮ, ಯಾಕಮ್ಮ ಹಿಂಗ್ ಆಡ್ತಿದ್ಯಾ? ಹ್ಞೂ ಬಿಡು ನನ್ನ.
ಅಯ್ಯೋ ಸ್ವಾತಿ, ಯಾಕಮ್ಮ? ಬಿಡು, ಏನಾಯ್ತು? ಬಿಡು ಬಿಡು ಸ್ವಾತಿ. ಯಾಕಮ್ಮ ಏನಾಯ್ತು? ಮಮ್ಮಿಗೆ ಯಾಕೆ ಹೊಡಿತಿದ್ಯಾ?
ಮತ್ತೆ ಏನೋ ಮಾತಾಡ್ತಾಳೆ, ನನ್ನ ಮಗು ಸತ್ತೋಯ್ತು ಅಂತಾಳೆ, ಇನ್ ಮುಂದೆ ಮಕ್ಳಾಗಲ್ಲ ಅಂತಾಳೆ. ನನ್ನ ಮಗು ನನ್ನ ಹೊಟ್ಟೆಲಿ ಆರಾಮಾಗಿದೆ, ಹಿಂಗ್ ಮಾತಾಡ್ ಸರಿನಾ?
ಸ್ವಾತಿ, ಏನಮ್ಮ ಮಾತಾಡ್ತಿದ್ಯಾ?
ಹಿಂಗೆ ರೀ ಹಿಂಗೆ ಒಬ್ಳೆ ಅಳ್ತಾ ಕೂತಿದ್ಲು. ಮಾತಾಡಿಸ್ದೆ, ಸ್ವಲ್ಪ ಹೊತ್ತು ಚೆನ್ನಾಗೇ ಮಾತಾಡಿದ್ಲು. ಇದ್ದಕ್ಕಿದ್ದಂಗೆ ಹಿಂಗೆಂಗೋ ಆಡ್ತಿದ್ದಾಳೆ ರೀ. ನನ್ಗಂತೂ ತುಂಬಾ ಭಯ ಆಗ್ತಿದೆ. ಏನಾಯ್ತು ನನ್ನ ಸ್ವಾತಿಗೆ? ಚೆನ್ನಾಗೇ ಇದ್ಲು, ಸಡನ್ ಆಗಿ ಹಿಂಗ್ ಆಡ್ತಿದ್ದಾಳೆ ರೀ.
ಅಯ್ಯೋ ಹೌದಾ?
ಹ್ಞೂ, ತುಂಬಾ ತಲೆ ಕೆಡ್ಸ್ಕೊಬಿಟ್ಟಿದ್ದಾಳೆ. ನನ್ನ ಮಗುಗೆ ಏನೂ ಆಗಿಲ್ಲ, ಚೆನ್ನಾಗೇ ಇದೆ ಅಂತಿದ್ದಾಳೆ. ನನ್ಗಂತೂ ಭಯ ಆಗ್ತಿದೆ ರೀ.
ಭಯ ಪಡ್ಬೇಡ ಬಾ, ಡಾಕ್ಟ್ರಿಗೆ ತಿಳ್ಸೋಣ, ಡಾಕ್ಟರ್ನೆಲ್ಲೂ ಕರ್ಕೊಬರೋಣ ಬಾ.
ಈ ಪರಿಸ್ಥಿತಿಲಿ ಇವಳನ್ನ ಹೆಂಗ್ರಿ ಒಬ್ಬಳನ್ನೇ ಬಿಟ್ಟೋಗೋದು? ನೀವೋ ಕರ್ಕೊ ಬನ್ನಿ, ನಾನು ಇವಳ ಜೊತೆ ಇಲ್ಲೇ ಇರ್ತೀನಿ.
ಸರಿ ಸರಿ, ಹುಷಾರು. ಅಣ್ಣ ಮಾತಾಡಿಸ್ತೇರು, ಅವಳು ಹೆಂಗೆ ಹೇಳ್ತಾಳೆ ಹಂಗೆ ಕೇಳು, ಡಾಕ್ಟ್ರು ಬರೋವರೆಗೂ.
ಸರಿ ಆಯ್ತು, ನೀವು ಹೋಗಿ ಬೇಗ ಕರ್ಕೊ ಬನ್ನಿ.
ಸರಿ ಸರಿ.
ಅಯ್ಯೋ ದೇವ್ರೆ, ಏನಪ್ಪ ಇದು? ಒಂದಾದ್ಮೇಲೆ ಒಂದು ಕಷ್ಟ ಕೊಡ್ತಿದ್ಯಲ್ಲ. ನನ್ನ ಮಗಳಿಗೆ ಏನಾಯ್ತು? ನಾನು ಇವಾಗ ಏನ್ ಮಾಡ್ಲಿ ದೇವ್ರೆ? ಇಷ್ಟೊತ್ತು ಚೆನ್ನಾಗಿ ಇದ್ಬಿಟ್ಟು ಇವಾಗ ಹಿಂಗ್ ಮಾಡಿದ್ರೆ. ಬೇಬಿ ನಡಿ ರೂಮ್ಗೆ, ನಡಿ ರೆಸ್ಟ್ ಮಾಡು. ಓ ಹೌದಲ್ವಾ ಮಾಮ್, ನಾನು ಇವಾಗ ಚೆನ್ನಾಗಿ ರೆಸ್ಟ್ ಮಾಡ್ಬೇಕಲ್ವಾ? ಹೊಟ್ಟೆಲ್ ಮಗು ಇದೆ, ಅದು ಆರಾಮಾಗಿರ್ಬೇಕು ಅಂದ್ರೆ ನಾನು ಆರಾಮಾಗಿರ್ಬೇಕಲ್ವಾ? ಹಾ ಹೌದಮ್ಮ, ನಡಿ ಮಲ್ಕೋ. ಹ್ಞೂ ಸರಿ ಸರಿ. ಮಾಮ್, ನಾನು ಪ್ರೆಗ್ನೆಂಟ್ ಅಲ್ವಾ, ಹೊಟ್ಟೆಲ್ ಮಗು ಇದೆ, ನನ್ಗೇನೇನೋ ತಿನ್ಬೇಕನ್ಸಿದೆ ಮಾಮ್. ಏನು ಊಟ ಬೇಕು ಬೇಬಿ? ಸರಿಯಾಗಿ ಊಟನೇ ತಿಂದಿಲ್ಲ. ಏನು ಬೇಕು ಹೇಳು. ಮಾಮ್, ನನಗೆ ಒಳ್ಳೆ ಅಡುಗೆ ಮಾಡು, ಚೆನ್ನಾಗಿ ತಿನ್ಬೇಕು. Chicken biryani, mutton sambar, chicken kebab, ಬರೀ ನಾನ್ ವೆಜ್ಜೇ ಮಾಡು. ಯಾಕೋ ನನಗೆ ಖಾರ ಖಾರ ತಿನ್ಬೇಕು ಅನ್ಸಿದೆ ಮಾಮ್. ಯಾಕೆ ಮಾಮ್ ಅಳ್ತಿದ್ಯಾ? ಅಡುಗೆ ಮಾಡಿಸು ಅಂದ್ರೆ? ಸರಿ ಅಮ್ಮ, ನಾನು ಮಾಡಿಸ್ತೀನಿ, ನೀನು ಮಲ್ಕೋಗು. ಹ್ಞೂ ಸರಿ ಆಯಿತು, ಬೇಗ ಮಾಡಿಸು, ಹೊಟ್ಟೆ ಹಸಿದಿದೆ. ನಿನ್ನ ಮೊಮ್ಮಗುಗೂ ಹೊಟ್ಟೆ ಹಸಿತಿದೆಯಂತೆ. ಸರಿ ಕಂದ, ನಾವು ಮಲ್ಕೊಳ್ಳೋಣ ಸ್ವಲ್ಪ ಹೊತ್ತು. ಅಜ್ಜಿ ಅಡುಗೆ ಆದಮೇಲೆ ನಮ್ಮನ್ನ ಎಬ್ಬಿಸ್ತಾರೆ. ಇವಾಗ ಚೆನ್ನಾಗಿ ಊಟ ಮಾಡ್ತೀನಿ, ಇಬ್ರದ್ದು ಸೇರಿಸಿ ಊಟ ಮಾಡ್ತೀನಿ ಆಯ್ತಾ? ಬಾ ಮಲ್ಕೊಳ್ಳೋಣ. ಅಯ್ಯೋ ಅಯ್ಯೋ, ನನ್ನ ಮಗಳನ್ನ ಈ ಪರಿಸ್ಥಿತಿ ನೋಡೋಕ್ಕಾಗ್ತಿಲ್ಲ. ನಾನು ಏನು ಮಾಡಲಿ ಇವಾಗ? ಇವಳ ಹೆಂಗ್ ಸರಿ ಮಾಡಲಿ? ಅಯ್ಯೋ ದೇವ್ರೆ, ನೀನು ಕರುಣೆನೇ ಇಲ್ವಾ? ಕಣ್ ಮುಚ್ಕೊಂಡ್ ಕೂತಿದ್ಯಾ ದೇವ್ರೆ? ನನ್ನ ಮಗಳು ಯಾಕೆ ಹಿಂಗ್ ಹುಚ್ಚುಚ್ಚಾಗಾಡ್ತಿದ್ದಾಳೆ? ಇಲ್ಲ, ಎಷ್ಟಾದ್ರೂ ದುಡ್ಡು ಖರ್ಚಾಗ್ಲಿ, ಅವಳ ಹುಷಾರ್ ಮಾಡ್ಬೇಕು. ಅವಳು ಮಗು ಇಲ್ಲ ಅನ್ನೋ ವಿಷಯನ ತುಂಬಾ ತಲೆಗೆ ಹಚ್ಕೊಂಡ್ಬಿಟ್ಟಿದ್ದಾಳೆ. ಅದಕ್ಕೆ ಈ ರೀತಿ ಆಗ್ಬೇಕು. ಮೊದಲು ಡಾಕ್ಟರ್ ಕರ್ಸ್ಬೇಕು. ಇವನೆಲ್ಲಿ ಇನ್ನೂ ಬರಲೇ ಇಲ್ಲ.
ಹಲೋ.
ಹಲೋ ರೀ, ಎಲ್ಲಿದ್ಯಾ?
ಹಾಂ ಬರ್ತಾಯಿದ್ದೀನಿ, ಡಾಕ್ಟ್ರು ಕರ್ಕೊ ಬರ್ತಾಯಿದ್ದೀನಿ.
ಸರಿ ಸರಿ, ಬೇಗ ಬಾ.
ಹಾಂ ಬಂದೆ ಬಂದೆ. ಸ್ವಾತಿ ಏನು ಮಾಡ್ತಿದ್ದಾಳೆ?
ಹಂಗೆ ಆಡ್ತಿದ್ದಾಳೆ ರೀ, ಸ್ವಲ್ಪ ಹೊತ್ತು ಮಲ್ಕೋ ಅಂತ ಮಲಗಿಸಿದ್ದೀನಿ.
ಸರಿ ಸರಿ ಬಂದೆ, 10 ನಿಮಿಷ ಇಲ್ಲೇ ಇದ್ದೀವಿ.
ಹ್ಞೂ ಸರಿ ಆಯಿತು, ಬೇಗ ಬನ್ನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.